ಲಕ್ಷ್ಮಿ. ಈಗಿನ ಸದ್ಯದ ನೈಸರ್ಗಿಕ ವಾತಾವರಣ ಹೆಂಗಪ್ಪ ಅಂತಂದ್ರೆ,
ಹೌದಾ? ದೊಡ್ಡ ಮಳಿ ಇಲ್ಲ.
ಬ್ರದರ್ ಬಂದರೆ ನಮ್ಮ ಮಾವನ್ ಬಿಟ್ಟು. Hi friends, welcome back to my new vlog. ನಿನ್ನೆ ಗಣೇಶನ ಚತುರ್ಥಿ ಆತ್ರಿ. ಇವತ್ತು ಇಲಿ ವಾರ, ಅಂದ್ರೆ ಇಲೆಪ್ಪನ ವಾರ ಮಾಡ್ತಾರೆ. ಒಂದೊಂದು ಕಡೆ ಮಾಡ್ತಾರಲ್ಲ ಗೊತ್ತಿಲ್ಲ, ಒಟ್ಟು ನಮ್ಮೂರಾಗಂಕೂ ಮಾಡ್ತಾರೆ. ಗಣಪತಿ ಜೊತೆನ ಬಂದಿರ್ತೈತಲ್ಲ ಇಲಿ, ಆ ಗಣಪ ಆ ಇಲಿಗೆನ ಪೂಜೆ ಮಾಡಿ ಎಡಿ ಮಾಡ್ತಾರೆ ಮತ್ತು ಸಪ್ರೇಟ್. ನೋಡ್ರಿ, ನಮ್ಮ ಗಣಪತಿ ಇಲ್ಲಿ ಐತಿ. ಇಲಿರಾಯ ಇಲ್ಲದಾನ ಸಂಧ್ಯಾಗ. ನಿನ್ನ ದೊಡ್ಡ ಲೈಟ್ ತೆಗ್ದಾನಿ, ಅದಕ್ಕೆ ಡೆಕೋರೇಷನ್ ಹಿಂಗೆ ಕಾಣತತ್ರಿ, ಮಸ್ತ್ ಕಾಣ್ತದ. ಅದ ಗಣಪತಿ ಹೆಂಗೈತೆ ನೋಡ್ರಿ, ಎಷ್ಟು ಲಕ್ಷಣ ಐತಿ ನಮ್ದು. ಈಗ ನಮ್ಮ ಮನ್ಯಾಗ ಹಿಂಗೆ ಜೋರತ್ತೆ ಮಾತಾಡೋದನ್ನು ಪ್ರಾಬ್ಲಮ್ ಆಗ್ಬಿಟ್ಟತ್ರಿ. ಯಾಕಂದ್ರೆ ನಮ್ಮ ಸೊಸಿ ಮಕ್ಕೊಂಡಾಳ, ಆಕಿ ಸ್ವಲ್ಪ ಮಾತಾಡಿದ್ರೆ ಹೇಳ್ತಾಳ. ಅಂತ ಕೆದಾಳ್ರಿ ಈಕಿ. ಒಂದೀಟು ಸಪ್ಪ ಆದ್ರೆ ಏಳು ಅಂತ ಕೆದಾಳ. ಹಿಂಗಾಗಿ ಹೊರಗೆ ಬಂದು ಮಾತಾಡೋಣ ನಾವು. ನಮ್ಮ ಅಕ್ಕಾರ ಎಡಿಗೆ ಕಡಬು ಮಾಡಾಕತ್ತಾರ ಇಲೆಪ್ಪನ ವಾರಕ್ಕೆ. ನಾವು ಇವತ್ತು ಧಾರವಾಡಕ್ಕೆ ಹೋಗ್ಬೇಕು ಅನ್ಕೊಂಡಿವಿ, ಯಾಕಂದ್ರೆ ಗಣಪತಿ ನೋಡಾಕ ಮತ್ತು ನಿಮಗೂ ತೋರ್ಸಾಕ. ನೋಡುನ್ರಿ ಮುಂದೆ ಹೋಗುದಕ್ಕತ್ತ ಏನಿಲ್ಲೋ. ನೋಡ್ರಿ, ಈ ಕಡೆ ಹೋಗಿ ಹಿಂಗೆ ಬರಾಗ ಅಲೆ ಎದ್ದು ಅಳಾಕತ್ತಾಳ.
ಡಿಂಗ್ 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 ಡಿಂಗ್.
ಏನು ಮಾಡ್ತೀರಿ ಅಂತಕಿನ್ ತೊಗೊಂಡು.
ಏನ್ ಮಾಡ್ತೀರಿ ಅಂತಕಿನ್ ಮಾಡ್ಕೊಂಡು ಏನ್ ಮಾಡುದ್ರಿ?
ಹಾ, ಬರೇ ಅಳುದ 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 ಅಳುದ, ಅದೊಂದು ಬಿಟ್ಟು ಏನು ಕೆಲಸ ಇಲ್ಲ ಈಕಿಗೆ.
ಎರಡು ಕೈಲೇ ಅವಳು.
ದೇ ಚುಪ್ ಇಲ್ಲೋಡ ಇಂತ ಕೆದ ನೋಡ್ರಿ. ಈಕಿ ಏನು ಮಾಡ್ತೀರಿ? ಅವ್ರ ಮಮ್ಮಿನ ಒಟ್ಟ ಎಲ್ಲಿ ಬಿಡಂಗೇ ಇಲ್ರಿ ಈಕಿ.
ಕೈ ಒರ್ಸು ಸ್ವಚ್ಛ.
ಈಗ ಅವ್ರ ಅವನ ಕಡೆ ಬಂದ್ರೆ ಹೆಂಗೆ ಸುಮ್ಮನೆ ಹಾಕಾವಡ ನೋಡದ.
ಆರು ಚಿನ್ನ.
ಚುಪ್ ಹೋತ್, ಅಳೋದ್ ಹೋತ್.
ಆರು ಬಂಗಾರ. ಹ್ಮ್ ಅಷ್ಟು ಗತ್ತಿಟ್ಟು ಬಿಟ್ಟಾಳ ಆಕಿ.
ಅಷ್ಟ ಇದು ಇಟ್ಬಿಟ್ಟಾಳಕಿ ಎಲ್ಲರಿಗೂ ನಮಗೆ. ನಮ್ಮ ಅವನ್ ಬಿಟ್ಟು ಎಲ್ಲಿ ಬಿಡಬೇಡ ನನ್ನ ಅಂತಂದು.
ಆರು ಚಿನ್ನ.
ಇಂಥ ಕೆದ ಆಕಿ. ಈಗ ಇಲೆಪ್ಪಗ ಎಡಿ ಮಾಡ್ಯಾರ್ರಿ. ಎಡಿ ಹಿಡಿಯಂ ಬರ್ರಿ ದೇವ್ರಿಗೆ. ಎಡಿ ಇಲ್ಲಿ ಮಾಡ್ಯಾರ. ಈಗ ಕಾಯಿ ನೋಡಿಬೇಕು. ಎಡಿ ಹಿಡಿದು ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ. ನೋಡ್ರಿ, ಇಲ್ಲಿ ನಮ್ಮ ಸೊಸಿ ಹೆಂಗ್ ರೆಡಿ ಆಗ್ಯಾಳ. ಚಿಕ್ಕ ಚಿಕ್ಕ ಏ ಇಲ್ಲಿ ನೋಡಿಲೆ.
ಇಲ್ಲ.
ದ ಔಕ್ಲಿ ಔಕ್ಲಿ. ಅಯ್ಯೋ, ಜುಟ್ಲಾಕೊಂಡಿ ಎನ್ನಿ ಹೆಂಗ್ ನೋಡ್ದ ಅವಡಾಗ. ಬಜ್ಜಿ ಮಾಡ್ಲಿಕತ್ತಾಳ ನಮ್ಮ ಮಮ್ಮಿ. ನಾವು ಬಜ್ಜಿ ತಿನ್ನಾಕತ್ತೀವಿ.
ಅದು ಚಿಟಿ ಚಿಟಿ ಮಳಿ.
ಹೌದಾ? ದೊಡ್ಡ ಮಳಿ ಇಲ್ಲ.
ದೊಡ್ಡ ಮಳಿ ಇಲ್ಲ.
ಹ್ಮ್.
ಈಗಿನ ಸದ್ಯದ ನೈಸರ್ಗಿಕ ವಾತಾವರಣ ಹೆಂಗಪ್ಪ ಅಂತಂದ್ರೆ ಮಳಿ ಆಗೋ ಈಗೋ ಅನ್ನಂಗೈತ್ರಿ. ಹಂಗೆ ಹಿಂಗೆ ಮಾಡಿ ಹಸಿರು ಒಕ್ಲ ಒಕ್ಕಿದ್ರೆ ಅದನ್ನು ಮನಿಗೆ ತಂದು ಹಚ್ಚೂರಾಗ ಮತ್ತೆ ಹೊಳ್ಳಿ ಮಾಡಾಗೈತಿ. ಮಳಿ ಮತ್ತೆ ಹೊಳ್ಳಿ ಆಗಲಿಲ್ಲ ಅಂದ್ರೆ ಸ್ವಲ್ಪ ಇನ್ನೂ ಒಂದು ವಾರದ ಮಟ್ಟ ಅನುಕೂಲ ಆಕತಿ. ಏನಾಕತ್ತೋ ಏನೋ ದೇವರೇ ಬಲ್ಲ. ಬ್ರದರ್ ಬಂದಾರೆ ನಮ್ಮ ಮಾವನ್ ಬಿಟ್ಟು ಅಲ್ಲಿ ಮುಂದೆ ಹಚ್ಚ ಬಾ. ಗಾಡಿ ಹೊಡೆಯೋದಂದ್ರೆ ಒಂದು ಹುರುಪ್ ನೋಡ್ರಿ ಈಗಂಕೂ. ಆಮೇಲೆ ಅದನ್ನು ಅಲ್ಲಿ ಹೋಗು ಇಲ್ಲಿ ಹೋಗು ಗಾಡಿ ತೊಗೊಂಡೋಗು ಅಂದ್ರೆ ಬ್ಯಾಸರ ಆಕತಿ. ಈಗ ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪ ಹುರುಪ್ ಐತಿ. ಸಕ್ಸಸ್ಫುಲ್ಲಾಗಿ ಮಳಿ ಸ್ಟಾರ್ಟ್ ಆಗೇ ಬಿಟ್ಟತ್ ನೋಡ್ರಿ. ಹಂಗೆ ರೀ, ನಾವು ಬಾ ಅಂದ್ರೆ ಬರಂಗಿಲ್ಲ, ಹೋಗಂದ್ರೆ ಹೋಗಂಗಿಲ್ಲ. ಮಳಿ ತನಗೆ ಹೆಂಗೆ ತೀತೈತಿ ಹಂಗೆ ಮಾಡತೈತೆ. ಮತ್ತದು ಒಟ್ಟು ಮಾಡಂಕೂ ಆಗೈತಿ. ಇನ್ನೂ ಎಷ್ಟೊತ್ತನ ಹೊಡಿತೈತಿ ಗೊತ್ತಿಲ್ಲ. ಮತ್ತು ಹೊಳ್ಳಿ ಸ್ವಲ್ಪ ಕಮ್ಮಿ ಆಗೈತಿ. ಏನು ಮಾಡೋಕ್ಕಾಗಂಗಿಲ್ಲ ರೀ, ರೈತರ ಬಾಳೆ ಭಾಳ ಕಷ್ಟ ಐತಿ. ಹೊರಗೆ ಮಳಿ ಬರತೈತಿ ಈ ಟೈಮ್ನ್ಯಾಗ. ಈಗ ಇವನ್ನ ಕುದಿಸ್ಬೇಕಂತ ಏನು ಮಾಡೀವಿ, ಕುದ್ಸೊಂಬರ್ರಿ, ಕುದಿಸಿ ತಿನ್ನೋನು ಎಮ್ಮಿ ಎಮ್ಮಿ. ಇದ ಹೊರಗೆ ತಿನ್ನಾಕ ಹೋದ್ರ ಏನ ಪಾಪ್ಕಾರ್ನ ಅಂತ ಇದು ರೀಪ, ಅದು ಹೊಗಿ ಬರ್ತೈತಲ್ಲ, ಅದನ್ನ ತೊಗೊಳಕ್ ಹೋದ್ರ ಐವತ್ತು ರೂಪಾಯಿ ಅರವತ್ತು ರೂಪಾಯಿ. ಇದ್ರ ಟೇಸ್ಟ ಬೇರೆ, ಬೆಂಕಿ ಟೇಸ್ಟ್. ಉಪ್ಪು ಹಾಕಿ ಕುದಿಸ್ಬೇಕು. ಹುರಿದ್ರೆ ಟೇಸ್ಟ್ ಅಷ್ಟು ಇದಾಗಂಗಿಲ್ಲ. ಕುದಿಸಿ ತಿಂದ್ರೆ ಮಸ್ತ್ ಬರ್ತೈತಿ. ಕುದ್ಕೊಂತೀವಿ. ಎರಡು ಎರಡು ಹಾಕಿವ್ರಿ ಇದ್ರೊಳಗೆ. ನೀರು ಏನೋ ಸ್ವಲ್ಪ ಹಾಕ್ಬೇಕು ಏನು ಸಾಕು ಸಾಕು ಬಿಡ. ನೋಡಿ, ಇನ್ನೂ ಸ್ವಲ್ಪ ಹಾಕ್ತೀಯನ? ಇನ್ನೂ ಸ್ವಲ್ಪ ಹಾಕಿ ನೀರು. ಮತ್ತು ಅವು ಮ್ಯಾಗ ಮ್ಯಾಗ ಬರತ್ತು ಅಂದ್ರೆ ಸ್ವಲ್ಪ ಹಾಕು. ಹ್ಞೂ, ಬಸ್ ಬಸ್ ಬಸ್. ಹ್ಞೂ, ಚಲೋ ಮಾಡೀನಿ.
ಅದನ್ನ ಎತ್ತ ಮ್ಯಾಗ.
ಹ್ಞೂ.
ಅದನ್ನ ಎಷ್ಟು?
ಎದನ? ಹ್ಞೂ, ಚಲೋ ಮಾಡೀನಿ. ಗ್ಯಾಸ್ ಇಡ್. ಕುದಿಸಿ ಟೇಸ್ಟು ಹೇಗಾಗುತ್ತೆ ಅಂತ. ಟೇಸ್ಟ್ ಅನ್ನೋಕೇನು ಒಂದೇ ಟೇಸ್ಟ್ ನೋಡ್ರಿ ಹೆಂಗೆ ಕುದಿಲಿಕತ್ತದ, ಬಾಯಲ್ಲಿ ನೀರು ಬರ್ಲಿಕತ್ತಾವ ಇವು ನೋಡಕತ್ರ. ನಮ್ಮ ತಮ್ಮ ಮತ್ತು ನಮ್ಮ ಸೊಸಿ ಆಟ ಆಡ್ಲಿಕತ್ತಾರ. ಆಕಿ ಯಾಕ ಒಳ್ಳೆ ಸುಮ್ಮನದಾಳ, ಇಲ್ಲಾಂದ್ರೆ ಆಕಿ ರೋಂಗುಡ್ತಿದ್ಲೀಗ, ಹೌದಿಲ್ಲ? ಹ್ಮ್ ಹಾಗೆ ನೀನ ಏ hi hi Manu, why why are coming?
<laughs> ಹೆಂಗ್ ಮಾಡ್ತಾನವ ಮಾಮ ಡಿಂಗು? ಏಯ್, ಹಿಂಗ ನೋಡ್ರಿ ಇವ್ರಿಬ್ರು ಆಟ ಆಡೋದು. ಅವಂದ್ರೆ ಫುಲ್ ಲವ್, ಹೌದಿಲ್ಲ? ಹ್ಮ್
ಅಂದ್ರೆ ನಮ್ಮ ಅಕ್ಕ ತಿಂತಿದ್ದಾರೆ.
ಈಗ ರೆಡಿ ಆಗಿದಾವ್ರಿ. ನಮ್ಮ ಅಕ್ಕ ನಮ್ಮ ಸೊಸಿ ತಿನ್ಲಿಕತ್ತಾರ, ನಾವು ತಿನ್ಲಿಕತ್ತೀವಿ.
ಉಪ್ಪು ಇನ್ನೊಂದ್ ಹಾಕ್ಬೇಕಿಲ್ಲ. ಇಲ್ಲ, ಆಗ್ಯಾವಳ ಭಾಳ ಉಪ್ಪು ಉಪ್ಪು ಆದ್ರೆ ಚಲೋ ಆಗಲ್ಲ.
ಹೆಂಗೈತಂತ ತೋರಿಸ್ಕೊಂಬರ್ರಿ. ಅಷ್ಟೇ, ನೀ ನೋಡು, ಕರೆಕ್ಟ್ ಐತಿಲ್ಲ?
ಬೇಯ ಗೊಂಜಾಳ ತಿಂತೇನು?
ಹ್ಞೂ, ಮಸ್ತ್ ಐತ್ರಿ ಟೇಸ್ಟ್. ಉಪ್ಪು ಇನ್ನೂ ಸ್ವಲ್ಪ ಆಗ್ಬೇಕಿತ್ತ.
ಹ್ಮ್ ಮ್ಯಾಗ ಹಿಂಗೆ ನೀರು ಸ್ವಲ್ಪ ಹಿಂಗೆ ಇದನ್ನ ನೀರು ಉಪ್ಪು ಹಚ್ಕೊಂಡ್ರೆ ನಡೆಯುತ್ತೆ, ಟೇಸ್ಟ್ ಅನ್ಸುತ್ತೆ. ನೀರು ಉಪ್ಪು.
ಟೇಸ್ಟ್ ಅನ್ಸುತ್ತೆ.
ನೀವು ತಿಂತೀರೇನು ಚಿನ್ನಕ್ಕ? ಚಿನ್ನ.
ಉಪ್ಪು ಆಗ್ಬೇಕಿತ್ತು ಇನ್ನೂ ಸ್ವಲ್ಪ. ಬೇಕಾ ಬೇಕಾ? ಏಯ್, ಇಲ್ಲಿ ನೋಡಿಲ್ಲದ ಡಿಂಗು.
ಇಂಥ ಬಿಸಿ ಕ್ಲೈಮೇಟ್ ಒಳಗೆ ಮಸ್ತ್ ತಂಪು ಕ್ಲೈಮೇಟ್.
ಪಾಪ ಆಕಿಗೂ ತಿನ್ಬೇಕು ಅನ್ಸತಿ, ಆದ್ರೆ
ಅದು ಗೊಂಜಾಳ
ಇನ್ನೊಂದು ಐತಿ,
ಹ್ಮ್
ಮಸ್ತ್ ಐತಿ.
ಅವು ಜೊಮ್ಮ.
ಅವನ್ನ ನೋಡ್ತಾಳೆ ಹೆಂಗೆ ನೋಡ್ರಿ ತಿನ್ನುಬೇಕಾರೆ ಅದ.
ಎಲ್ಲಿದ್ದು ಎಲ್ಲ ನೋಡ್ತಾಳ, ಅಲ್ಲೇ ಕುಂತಲ್ಲೇ ನೋಡು.
ಬಾಯ್ ಸಿಗ್ತಾಳ.
ಸುಟ್ಟತೆ. ಏಯ್ ಬಿಡ, ಕೈಯಾಗ ಕೊಟ್ರೆ ಗಿರಂಗದ.
ಎಲ್ಲ ಶಾಣೆ ಅದಾಳಕ್ಕೆ, ಆದ್ರೆ ಅಳುದು ಒಂದೇ ಆಕಿ ಭಾಳ. ಎಲ್ಲ ಸೋಗೈತಿ ಪಾಪ, ತಿನ್ಬೇಕು ಅನ್ಸಾದಕ್ಕಿಗೆ.
ಹೌದು.
ದೊಡ್ಡಕ್ಕಾದ್ಮೇಲೆ ತಿಂದ ತಿಂತಾಳ.
ಹ್ಞೂ.
ನೋಡ್ಚಿನು ಇಲ್ಲ ನನ್ನ ನೈಟಿ ನೋಡಿ ಅಂತ.
ನಮ್ಮ ಮಮ್ಮಿನೂ ತಿನ್ನತ್ತಾಳ್ರಿ ಗೊಂಜಾಳ.
ನೋಡ, ಶಾಲೆ ಶಾಲೆನ.
ಸಾಲ್ ಬಿಟ್ಟು.
ಹ್ಞೂ.
ಅವ್ನು ಹೆಂಗೆ ನೋಡ್ತಾಳ ಹಂಗ ನುಂಗರಂಗ.
ಅನ್ನ.
ಈಗ ನಾನು ನಮ್ಮ ಊರಾಗಿಟ್ಟಿರುವಂಥ ಏರಿಯಾದಾಗಿಟ್ಟಿರೋ ಗಣಪತಿ ತೋರ್ಸಕ್ ಹೊಂಟೇನ್ರಿ. ಎಷ್ಟು ಎಷ್ಟು ಗಣಪತಿ ಇಟ್ಟಾರ, ಎಂಥವು ಇಟ್ಟಾರ ಅನ್ನೋದು ತೋರ್ಸಕ್ ಹೊಂಟೇನ್ರಿ. ಬರ್ರಿ.
ಆರೋಗ್ಯವಾಗಿ.
ಸಣ್ಣ ಗಣಪತಿ ಭಾಳ ಲಕ್ಷಣ.
ನೆಟ್ವರ್ಕ್ ಇಲ್ಲ
ಎಷ್ಟು ಕೊಟ್ರಿ? ಲಕ್ಷ್ಮಿ.
ಸಣ್ಣದಿದ್ರು ನೋಡಾಕ ಚಲೋ.
ಹಾಂ.